ಇದೀವಲ್ಲ, ಸಿಸಿ ಕ್ಯಾಮ್ರಾಗಳಿದಾವಲ್ವಾ ಅಲ್ಲಿ?
ಸರ್, ಆಯ್ತು, ಅವೇರ್ನೆಸ್ ಅನ್ನ ಎಲ್ಲಾದ್ರೂ ಕೊಡ್ಬೇಕು, ಒಂದೇ ಅಲ್ಲ.
ಚೆಕ್ ಮಾಡಿ, ಚೆಕ್ ಮಾಡಿ
ಹೇಳಿ ಹೇಳಿ ನಾವು
ಸರ್, ಈಗ ಪ್ರತ್ಯಕ್ಷದರ್ಶಿಗಳಿದ್ದಾರೆ, ಕೇಳಿ ನೋಡಕ್ ಹೇಳಿ.
ಅಲ್ವಾ?
ಗಂಟೆ ಗಾಡಿ ನಿಂತಿದೆಯಲ್ಲ.
ಈಗ ತೊಂದ್ರೆ ಯಾರಿಗಾಗ್ತಾ ಇದೆ? ಹೋಗ್ಲಿ, ಲಾಕ್ ಮಾಡ್ಕೊಂಡು ಹೋದ್ರೆ ಒನ್ ಅವರ್ ಇಂದ ತೊಂದ್ರೆ ಯಾರಿಗಾಗ್ತಾ ಇದೆ
ಇಲ್ಲೇ ಇದೀವಲ್ಲ, ಹೋಗ್ತೀವಿ ಅಂತ ಹೇಳ್ತಾ ಇದೀವಲ್ಲ, ಚೆಕ್ ಮಾಡಿ.
ಇಲ್ಲ, ಕರೆದ್ರೆ ಯಾರು ಇದು ಮಾಡೋದಿಲ್ಲ. ಸಮಸ್ಯೆ ಏನು ಗೊತ್ತಾ? ತೆಗಿಯೋದಿಲ್ಲ. ಈ ಒಂದೇ ಅಲ್ಲ ವೆಹಿಕಲ್, ಬೇಜಾರ್ ಎಲ್ಲ ಇರ್ತಾರೆ, ಎಲ್ಲರಿಗೂ ಇದು ಮಾಡ್ಬೇಕಲ್ವಾ?
ಮಸ್ತಾಗಿ ನಿಂತಿದ್ವು ಗಾಡಿ ಇಲ್ಲಿ ನಮ್ಮ ಮಸ್ತಾಗೆ. ನೀವು ಈಗ ಒಂದ್ ನಿಮಿಷ ಸರ್, ರವೀಂದ್ರ ಅವರೇ, YV Ravindra ಅವರೇ, ನೀವು ಈಗ CC camera ತೆಗೆದು ನನ್ ತಪ್ಪಾಗಿದೆ, ನಾನು ಈಗ ಫೈನ್ ಕಟ್ತೀನಿ, ನಾನು ಫೈನ್ ಅವಾಗ್ಲೂ ಕಟ್ತೀನಿ.
ಸರ್, ಒಂದೇ ಹೇಳಿ, ಎಲ್ಲ ಅವೇರ್ನೆಸ್ ಅನ್ನ ಕೊಟ್ಟು ಇದು ಮಾಡ್ತಾರೆ.
ಲಾಕ್
ಸರ್? ಓಡೋಗೋದು ಯಾಕೆ ಸರ್? ನನ್ಗೆ ಆ ಕ್ವಶನ್ಗೆ ಆನ್ಸರ್ ಮಾಡಿ ಸರ್.
ಪ್ರಶ್ನೆ ಇಲ್ಲೇ ನಿಂತ್ಕೋಬೇಕಲ್ವಾ?
ಕಳ್ಳರ ಹೋಗ್ಲಿ ಪೊಲೀಸ್ನವರು.
ಕೊಡ್ಬೇಕಲ್ಲ. ನಿಮ್ ಪೊಲೀಸ್ ಕಾನ್ಸ್ಟೇಬಲ್ ಏನು ಕೊಡೋಗ್ಬೇಕು? ಕೊಡೋದು
ಯಾಕೆ ಓಡೋದು
ಈಗ
ಅವಶ್ಯಕತೆ ಇದೆ.
ಪ್ರಶ್ನೆ
ಕೇಳಿ ಮತ್ತೆ ಕರೀರಿ ಅವ್ರಿಗೆ. ಇಲ್ಲಿ ಯಾರು ಅಲರ್ಟ್ ಆಗಿದ್ರು?
ಒಂದೇ ಕೇಳಿ, ಒಂದೇ ವೆಹಿಕಲ್ ಇರೋದ್ರಿಂದ ಎಲ್ಲ ವೆಹಿಕಲ್ ಕಳಿಸ್ಬೇಕು.
ಕ್ಯಾಮ್ರಾ ತೆಗ್ದು ನೋಡಿ, ಕ್ಯಾಮ್ರಾ ತೆಗ್ದು ನೋಡಿ. ನೀವು ಆಟೋದಲ್ಲಿ ಓಡೋದ್ರು ರೀ, ಆಟೋದಲ್ಲಿ ಓಡೋದ್ರು.
ಈಗ ನೋಡಿ, ಇಲ್ಲಿ ಮಾತಾಡ್ತೀನಿ ನೋಡಿ,
ನಿಲ್ರಿ ಸರ್, ಆನ್ಸರ್ ಮಾಡಿ ಆನ್ಸರ್ ಮಾಡಿ ಅಂದ್ರು ಓಡೋಗ್ತಾ ಇದಾರೆ
ನಿಮಗೆ ಮಾತಾಡ್ತಾರೆ. ಒಂದ್ ವೆಹಿಕಲ್ ನಿಂತದ್ದು ಏನ್ ಮಾಡ್ಬೇಕು ಹೇಳಿ ನಾವು?
ಒಂದ್ ನಿಮಿಷ, ನಿಮ್ಮ PC ಕಾನ್ಸ್ಟೇಬಲ್ ಯಾಕೆ ಆಟೋದಲ್ಲಿ ಓಡೋದ್ರು?
ಇದು ಮಾಡಿ. ಈಗ ನಿಮ್ಗೊಂದು ಹೇಳ್ತೀನಿ ಕೇಳಿ, ನೀವು ಹೇಳಿದಕ್ಕೆ ರೆಸ್ಪಾನ್ಸ್ ಮಾಡೋದು ನಮ್ ಇದು.
ನಾವು ಇಲ್ಲೇ ಇದೀವಿ.
ಈಗ ನೀವು ಹಾಕಿರೋದಿಲ್ಲ, ಎಲ್ಲ ಹೋಗಿರ್ತಾರೆ.
ಆಯ್ತು, ಮಾಡಿ ಮಾಡಿ.
ನೀವು
ಸರ್. ಎಲ್ಲೂ ಹೋಗಿಲ್ಲ, ಪ್ರತ್ಯಕ್ಷದರ್ಶಿರು ಕೇಳಿ.
ಸರ್,
ನಾನು ಡ್ರೈವರು, ನಾನ್ ಸೀಟಲ್ಲೇ ಇದ್ದೀನಿ.
ಇಲ್ಲೇ ಇದಾರೆ.
ಮಾಡಬೇಡಿ ಸರ್, ಮಾಡಬೇಡಿ ಸರ್ ಅಂದ್ರು ಮಾಡ್ತಾ ಇದಾರೆ.
ಆಯ್ತು
ಇಲ್ಲಿ ರಾಜಕಾರಣಿಗಳಂತೂ ಕೆಟ್ಟ ನನ್ ಮಕ್ಕಳು ಕೇಳಲ್ಲ ಪೊಲೀಸ್ನವ್ರನ್ನ.
ಆಯ್ತು, ನಾವು ಯಾರಿಗೂ ತೊಂದರೆ ಕೊಡ್ಬೇಕ?
ವೆಹಿಕಲ್ ಇದು ಮಾಡ್ಬೇಕು ಅಂತಾರೆ ಅಲ್ವಾ
ಆಯ್ತು, ನೀವು ಸುಗಮ ಸಂಚಾರಕ್ಕೆ ಅಡ್ಡಿ ಅಂತಲ್ವಾ? ನಾವ್ ಇಲ್ಲೇ ಇದೀವಲ್ವಾ, ತೆಗಿತಾ ಇದೀವಿ ಅಂತ ಹೇಳ್ತಾ ಇದೀವಲ್ವಾ, ತೆಗಿತಾ ಇದೀವಿ ಅಂತ
ಸರ್? ನೋಡಿ ಸರ್, ಇದು ಅವೇರ್ನೆಸ್ ಅನ್ನ ಕೊಟ್ಟು ನಾವು ಹೇಳ್ತಾ ಇದ್ದೀವಿ, ಕೇಳಿ ಒಂದು ಹೇಳ್ತೀನಿ.
ಅದು ನೋಡಿ,
ಹೇಳಿದ್ವಲ್ಲ.
ಇದನ್ನ ಪೂರ್ತಿ ಪೂರ್ತಿ ಇದೆಯಲ್ಲ ಯಾರು ಇದು
ಪಾರ್ಕಿಂಗ್ ವೈಟ್ ಲೈನ್ ಅನ್ನ ಕೆಳಗಡೆ ಇದೆ, ಆ ಕಡೆ ಇದೆ.
ಇಲ್ಲೇ ಇದೆಯಲ್ಲ ಸರ್, ಇದೇನಿದು ಇದೇನಿದು ಲೈನ್, ಇದೇನಿದು,
ಇದೇನ್ ಲೈನ್? ಹೋಗ್ಲಿ
ನೋಡಿ, ಅಲ್ಲಿ ಪಾರ್ಕ್ ಆ ಕಡೆ ಇದೆ, ಇದು
ಇದೇನ್ ಲೈನ್, ಇದೇನಿದು?
ಸರಿ ಸರ್, ಹೋಗ್ಲಿ, ಫೈನ್ ಕಟ್ಕೋತೀವಿ ಇರಂದ್ರು ಓಡೋಗದ್ಯಾಕ ಅವ್ರು?
ಸರಿ, ನಾವ್ ಇಲ್ಲೇ ಇದೀವಲ್ಲ, ನಿಮ್ದು ಕಾನೂನೇನು?
ನೋಡಿ, ಯಾರು ಓಡಾಗಲ್ಲ,
ಓಡೋದ್ರೆ ಕರ್ಸ್ರಿ, ಇಲ್ಲಿ ಕರ್ಸ್ರಿ ಅವ್ರನ್ನ.
ಕಾನೂನೇನು ಮೇಡಮ್? ಮೇಡಮ್
ಅವ್ರು ಬರ್ಬೇಕು
ಯಾರು ಓಡೋಗ್ತಾರೆ ಹೇಳಿ?
ಜೊತೆ ಮಾತಾಡೋಣ, ಮೇಡಮ್ ಜೊತೆ
ಫಸ್ಟ್.
ಯಾರು ಓಡೋಗ್ತಾರೆ?
ಮಾತಾಡೋಣ,
ಮಾತಾಡಿ ಮಾತಾಡಿ ಮಾತಾಡಿ.
ಯಾಕೆ ಓಡೋಗ್ತಾರೆ? ಯಾಕೆ ಓಡೋಗ್ತಾರೆ ಹೇಳಿ?
ಕಾನೂನು ಇರೋದು ಜನರಿಗೆ ಸುವಿಧೆ ಕೊಡಕ್ಕೆ, ಜನರಿಗೆ ತೊಂದರೆ ಕೊಡಕ್ಕಲ್ಲ.
ಓಡೋದ್ರಲ್ಲಿ ಏನಿಲ್ವಲ್ಲ, ಎಲ್ಲಿ ಯಾಕೆ ಓಡೋಗ್ಬೇಕು ಹೇಳಿ? ನಾವು ಇದೀವಲ್ಲ.
ಯಾವ್ಯಾವ ನಾಯಿ ನರಿಗಳು ರಾಜಕಾರಣಿಗಳಿಗೆಲ್ಲ ಎಸ್ಕಾರ್ಟ್ ಕೊಟ್ಕೊಂಡು ಓಡಾಡ್ತೀರಾ. ನಮ್ ಯಾರೋ ಜನಸಾಮಾನ್ಯರು ಇಲ್ಲೇ ಇದ್ರು ಓಡೋಗ್ತೀರಾ. ಥೂ, ಇದೊಂದು ವ್ಯವಸ್ಥೆನಾ?
ಯಾಕ್ರಿ ಓಡೋದು? ನಾನು ಹೇಳ್ತಾ ಇದ್ದೀನಿ, ಇಲ್ಲೇ ಇದೀನಲ್ಲ.
ಓಡೋದಿಲ್ಲ, ಅವ್ರು ಯಾಕೆ ಕೊಡೋಗ್ತಾರೆ? ಲಾಕ್ ಮಾಡವ್ರೆ.
ಮತ್ತೆ ಇಲ್ಲಿ ಉತ್ತರ ಕೊಟ್ಟು ತೆಗಿಬೇಕಲ್ವಾ?
ಸರಿ ಸರ್, ಅಲ್ಲಿ ಕೇಳಿ, ಪ್ರತ್ಯಕ್ಷದರ್ಶಿಗಳಿದ್ರೆ ಕೇಳಿ.
ನಾವು ಏನ್ ಮಾಡ್ಬೇಕು? ಸುಗಮ ಸಂಚಾರ ತೆಗೀರಿ,
ಕ್ಯಾಮ್ರಾ ಅಲ್ಲಿದೆ, ಮೂಲೆಯಲ್ಲಿದೆ ಕಾಣುತ್ತೆ.
ನಮ್ಮ ಹೆಸರೇನು?
ತೆಗೀರಿ. ಸುಗಮ ಸಂಚಾರಕ್ಕೆ ಅಡ್ಡಿಪಡಿಸ್ತಾ ಇರೋದು ಯಾರೀಗ?
ನನ್ನ ಹೆಸರು ಮೂರ್ತಿ ಅಂತ.
ಈಗ ಒಂದ್ ಹೇಳ್ತೀನಿ ಕೇಳಿ, ನೀವೇ
ಪಡಿಸ್ತಾ ಇಲ್ಲ, ನೀವ್ ಅಡ್ಡಿ ಪಡಿಸ್ತಾ ಇರೋದು.
ಯಾರು? ನಾನು ಅಡ್ಡಿಪಡಿಸ್ತಾ ಇರೋದು ಮೇಡಮ್?
ಉದ್ದೇಶಪೂರ್ವಕವಾಗಿ ಕೇಳಿ ಇವ್ರೆ,
ಹೌದೌದು
ಇದೆ ನೋಡ್ರಿ,
ಇವ್ರೆ ಕೇಳಿ,
ಮೇಡಮ್, ನಾನು ಅಡ್ಡಿಪಡಿಸ್ತಾ ಇದ್ದೀನಾ?
ನೋಡ್ರಿ.
ನಾನು ಅಡ್ಡಿಪಡಿಸ್ತಾ ಇದ್ದೀನಾ?
ಉದ್ದೇಶಪೂರ್ವಕವಾಗಿ ನೀವೇ ಇದು ಮಾಡ್ತಾ ಇರೋದು.
ಇಲ್ಲಿ ಪಾರ್ಕಿಂಗ್
ಹೌದೌದು, ಪೊಲೀಸ್ನವ್ರು ಇದೇ ವರ್ಷೆ ಯಾವಾಗ್ಲೂ ಅದನ್ನೇ ಹೇಳೋದು, ಕೆಲಸ ಮಾಡಿ ಅಂದ್ರೆ ಉದ್ದೇಶಪೂರ್ವಕ.
ಕಡೆ ಹೋಗಕ್ಕಾಗಲ್ಲ ನೀ.
ನಾವ್ ಇಲ್ಲೇ ಇದೀನಲ್ಲ, ನಮ್ ಡ್ರೈವರ್ ಇದಾರೆ, ಇಲ್ಲೇ ಇದೀವಲ್ಲ, ನಾವ್ ಹೇಳ್ತಾ ಇದೀವಲ್ಲ,
ಫೈನ್ ಹಾಕ್ಬಿಡಿ, ಮತ್ತೆ ಇದು ಮಾಡಿ ಆಯ್ತು.
ನಾವ್ ಇಲ್ಲೇ ಇದೀವಿ, ಹೇಳ್ತಾ ಇದೀವಿ.
ಸರ್ ನೋಡಿ ಸರ್, ನೀವ್ ಯಾರು ನಮ್ ಶತ್ರುಗಳಲ್ಲ, ಆದ್ರೆ ವ್ಯವಸ್ಥೆಯಲ್ಲಿ ನೀವು ನಾವು ನಿಮ್ಮ ಮಕ್ಳೆಲ್ಲ ಇದ್ದೀವ್ರಿ.
ಅಲ್ಲಿ ತಗೊಳ್ಳಿ,
ವ್ಯವಸ್ಥೆ ಚೆನ್ನಾದ್ರೆ ಎಲ್ಲಾರು ಚೆನ್ನಾಗಿರ್ತೀವಿ.
ಒಳ್ಳೇದು ಇದು ಮಾಡ್ಬೇಕಲ್ಲ.
ಕೆಟ್ಟ ವ್ಯವಸ್ಥೆಯಲ್ಲಿ ಇದೀವಿ.
ನಿಧಾನ ಮಾತಾಡಿ, ನಿಧಾನ ಮಾತಾಡಿ, ಆರಾಮ ಮಾತಾಡಿ.
ಈ ಕೆಟ್ಟ ಕಕ್ಕ ತಿನ್ನೋ ರಾಜಕಾರಣಿಗಳಿಂದ ಇವೆಲ್ಲ ಯಾವನ್ಗೂ ಬೇಕಾಗಿಲ್ಲ ವ್ಯವಸ್ಥೆ ಸುಧಾರ್ಸಕ್ಕೆ.
ಸರಿ, ನೀವು ಇದನ್ನ ಹೇಳ್ಕೋಬೇಡಿ, ನಾವು ಹೇಳಿದ ಅದು ಮಾಡಿ, ಬೇರೆದೆಲ್ಲ ಯಾಕೆ ಹೇಳಕ್ ಹೋಗ್ತೀರಾ?
ಇನ್ನೇನ್ ಮತ್ತೆ ಮತ್ತೆ ಕೇಳ್ಬೇಕಲ್ವಾ? ಏನು ಇಲ್ಲಿ 100 ವೆಹಿಕಲ್ ಇದೆ, ತೊಂದರೆ
ಇಲ್ಲಿ ಏನ್ ಆಗಿದೆ ಅಂತ ಹೇಳಿ. ನಾನು ಇಲ್ಲದನ್ನ
ನಿಧಾನ ಮಾತಾಡಿ,
ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ, ಆದ್ರೂ ಇದ್ ಮಾಡ್ತಾ
ಎಲ್ಲ
ಆರಾಮ ಮಾತಾಡಿ, ಆರಾಮ ಕೂಲ
ಇದೀರಾ.
ಅಲ್ವಾ?
ಮಾತಾಡಿ, ಆರಾಮ
ಕೂಲಿ ಹೆಂಗ್ ಬರುತ್ತೆ? ನಾವು ಕಾನೂನು ವ್ಯಾಪ್ತಿಲಿ ಇದೀವಿ, ಅವರೇ ಕಾನೂನು ಮೀರಿರೋದು.
ಅದು ಮಾತ್ರ ಮಾತಾಡಿ.
ಆರಾಮ ಕೂಲ ಮಾತಾಡಿ.
ನೀವು ಎಲ್ಲೋ ಇರೋದನ್ನ ಯಾಕೋ ಇರೋದನ್ನ ಹೇಳಕ್ಕಾಗ ನಾನು ಮಾತಾಡಕ್ಕಾಗಲ್ಲ.
ಮೇಡಮ್, ನಾವು ಈಗ ಆರಾಮ
ಹೌದು ಮೇಡಮ್, ಫೈನ್ ಹಾಕ್ಬೇಕು, ತೊಂದರೆ ಕೊಡಲ್ಲ. 1 ಅವರ್ ಡ್ಯೂಟಿ ಲೇಟ್ ಆಯ್ತಲ್ಲ, ಇವಾಗ ಏನ್ ಮಾಡೋಣ?
ಯಾರು
ಬೆಳಿಗ್ಗೆಯಿಂದ 1 ಅವರ್ ನಮ್ಮದು ಲೇಟ್ ಆಯ್ತು, ಬೇರೆಯವ್ರಿಗೂ ತೊಂದರೆ ಅಲ್ವಾ? ಹೋಗ್ಲಿ.
ಸಪೋರ್ಟ್ ಮಾಡಿದ್ರೆ ಆ ಕಡೆ ಹಾಕ್ಬಿಟ್ಟಿದ್ರೆ ಸರ್ ಎಲ್ಲ ಸರೋಗದಲ್ಲ.
ನಾನು ಹಾಕಕ್ಕೂ ಬಿಡ್ತಾ ಇಲ್ವಲ್ಲ, ಸ್ಯಾಡಿಸ್ಟ್ ತರ ಓಡೋಗ್ತಾರೆ. ಇರಪ್ಪ ಇರಪ್ಪ, ಕರೀರಿ ಅವ್ರನ್ನ, ನಿಮ್ PC ಕರೀರಿ.
ನಾವು ಬಂದಿದ್ವಲ್ಲ, ಸುಮ್ನೆ ಏನ್ ಹೇಳ್ತಿರಲ್ಲ, ಏನೋ ಮಾಡಕ್ ಜಗಳ ಮಾಡಕ್ಕೆ ಬಂದಿದ್ದೀರಿ ನೀವು.
ಒಂದ್ ನಿಮಿಷ, ಜಗಳ ಮಾಡೋದ್ ಬೇಡ. ಇವ್ರು ಅವ್ರ ಮಾತೆ ಕೇಳೋಣ.
ಹೌದು ಹೌದು
ಜಗಳ ಮಾಡಕ್ ನಾವ್ ಬಂದಿದೀವಾ?
ಜಗಳ ಮಾಡಕ್ಕೆ
ಜಗಳ ಇವಾಗ ಬೆಳಗ್ಗೆ ನಮ್ ಕೆಲಸ ಬಿಟ್ಬಿಟ್ಟು ಬ್ಯಾಂಕ್ ಕೆಲಸ ಬಿಟ್ಬಿಟ್ಟು ನಿಮ್ ಬ್ಯಾಂಕ್ ಕೆಲಸ ಬಿಟ್ಬಿಟ್ಟು ರವೀಂದ್ರ ಅವ್ರೆ, ರವೀಂದ್ರ ಅವ್ರೆ, ಈಗ ರವೀಂದ್ರ ಅವ್ರೆ ಒಂದ್ ನಿಮಿಷ ಹೇಳುತ್ತೆ ಕೇಳಿ.
ಹೇಳಿ, ನಿಮಗೆ ರೆಸ್ಪಾನ್ಸ್ ಎಲ್ಲ ಏನಿಲ್ಲ ಮಾಡ. ನೀವು ಇಂಟ್ರೆಸ್ಟ್ ಜಗಳ ಮಾಡ್ಬೇಕು ಅಂತೀರಿ ಬಂದಿರೋದು, ಅದು ಬಿಟ್ಟು ಬೇರೆ ಇಲ್ಲ. ನಾವ್ ಹೇಳ್ತಾ ಇದೀವಿ ಕೇಳಿ, ಸುಗಮ ಸಂಚಾರ ವ್ಯವಸ್ಥೆ ಮಾಡ್ಬೇಕು.
ರವೀಂದ್ರ ಅವ್ರೆ
ಸರ್, ಜಗಳ ಮಾಡಂಗಿದ್ರೆ ನಾವು ಬೇಕಂತ ಲಾಕ್ ಮಾಡಿಲ್ವಾ ಕಾರ್ಗೆ?
ಒಂದ್ ನಿಮಿಷ ತಡಿ, ಒಂದ್ ನಿಮಿಷ ತಡಿ, ಒಂದ್ ನಿಮಿಷ.
ಕಾರ್ ವೀಲ್ ನಮ್ಮ ಹತ್ರ ಇರ್ತಕ್ಕಿ.
ಈಗ ಜೆರಾಕ್ಸ್ ಮಾಡ್ಕೊಂಡು ನಾನು ಬ್ಯಾಂಕ್
ಹಾ ಮೇಡಮ್, ಹಾಕಕ್ ಬಿಡ್ದಂಗ್ ಹೋದ್ರೆ ಏನ್ ಮಾಡೋಣ?
ಜೆರಾಕ್ಸ್ ಮಾಡ್ಸಿರೋ
ಕೇಳಿ ಕರಿ ಸರ್, ನಿಮ್ PC ಕರೀರಿ.
ನಾನು ನಿಮ್ ಜಗಳ ಮಾಡಕ್
ಯಾಕೆ ಓಡೋದ್ರು ಕೇಳಿ, ಯಾಕೆ ಓಡೋದ್ರು ಕೇಳಿ ಸರ್.
ಹೇಳಿದ್ರೆ ತಂದ್ರೆ ಯಾರು
ಕಾನೂನು ಇರೋದು ವ್ಯವಸ್ಥೆನ ಜನರಿಗೆ ತೊಂದರೆ ಆಗ್ದಂಗ್ ಮಾಡಕ್ಕೆ, ತೊಂದರೆ ಕೊಟ್ಕೊಂಡ್ ಮಾಡೋದಲ್ಲ.
ಮಾಡೋದು
ನಾವ್ ಇದ್ದೀವಿ, ಇರಿ ಸರ್ ಇರಿ ಸರ್ ಅಂದ್ರೆ ಲಾಕ್ ಮಾಡ್ಕೊಂಡು ಓಡೋಗ್ತಾ ಇದಾರೆ ಸರ್. ನಾವ್ ತೆಗಿಯಕ್ಕೂ ಬಿಡ್ದಂಗೆ ಓಡೋಗ್ತಾ ಇದಾರೆ ಸರ್ PC.
ಆಯ್ತು ಬಿಡಿ, ಆಫ್ ಮಾಡಿ.
ಇಲ್ಲ ಇಲ್ಲ ಇಲ್ಲ, ಅವ್ರು ಕಾನೂನು ಏನಿದೆ ನಮ್ಗೆ ಹೇಳಿ, ಬೇಕಾರೆ ನಾವು ತಿದ್ಕೊಳ್ಳೋಣ, ಬೇಕಾದ್ರೆ ಅದು ಫೈನ್ ಇದೆ ಮಾಡೋಣ. ತೊಂದ್ರೆ ಪೊಲೀಸ್ನವರೇ ಕೊಡ್ತಾ ಇದಾರೆ, ನಾವೇನ್ ಮಾಡೋಣ? ತೆಗಿಯಕ್ಕೂ ಬಿಡ್ದಂಗೆ
ಕೊಡ್ತಾ ಇರೋದು ಪೊಲೀಸ್ ಯಾರು ಕೊಡ್ತಾ ಇಲ್ಲ, ನೀವು ಉದ್ದೇಶ
ಜಗಳ ಆಡ್ಬೇಡ ಬನ್ನಿ.
ಸರ್. ನಮ್ಮ ಹತ್ರ ಇದೆಯಾ ಅದಕ್ಕೆ ಸರ್?
ನೀವು ಮಾಡ್ತಾ ಇರೋದು, ನಾವೆಲ್ಲ ಮಾಡ್ತಾ ಇರೋದು ತಿಳ್ಕೊಳ್ಳಿ.
ಅದಕ್ಕೆ ನಮ್ಮ ಹತ್ರ ಇದೆಯಾ
ಸುಮ್ನೆ ಇರಿ, ಸುಮ್ನೆ ಇರಿ, ನಿಧಾನ
ನೀವೇನು ಜನಗಳ ಮುಂದೆ ಕೂಗಾಡಿ ಏನು ಅಂತ ಅನ್ಕೋಬೇಡಿ
ಸರ್? ಸರ್ ಇಲ್ಲಿ ಇಲ್ಲಿ ಅಂಗಡಿಗಳಿದ್ದಾರೆ ಕೇಳಿ, ಸುಮ್ನೆ ಏನಕ್ಕೆ ತೊಂದರೆ ಕೊಡ್ತಾ ಇದಾರೆ
ಅಲ್ವಾ? ಸೈಡ್ ಲೆಫ್ಟ್ ಸೈಡ್ ಹಾಕಿ ಮುಗೀತದೆ.
ಸರ್? ಹಾಕಕ್ಕೂ ಬಿಡ್ತಾ ಇಲ್ವಲ್ಲ ಸರ್.
ನೀವು ಉದ್ದೇಶಪೂರ್ವಕವಾಗಿ
ಇವ್ರು ಮಾತಾಡಿ.
ಲೈವ್ ಮಾಡಬೇಡಿ, ಲೈವ್ ಮಾಡಬೇಡಿ, ಲೈವ್.